ಸುಮಾರು 4.18ರಿಂದ 2 ಮಿಲಿಯನ್ ವರ್ಷಗಳ ಹಿಂದೆ ಆಫ್ರಿಕಾದಲ್ಲಿ ವಾಸಿಸುತ್ತಿದ್ದ ನರವಾನರ ಜಾತಿಯನ್ನ ಹೋಲುವಂತಹ ಜೀವಿಗಳು ಇದ್ದುವು. ಅವರನ್ನ ನಮ್ಮ ನೇರ ಪೂರ್ವಜರು ಎಂದು ಪರಿಗಣಿಸಲಾದರೂ ನೇರವಾಗಿ ಮಾನವ ಜಾತಿ ಎಂದು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಹೌದು, ನಾವಿವತ್ತು ಆಸ್ಟ್ರಲೋಪಿಥಿಕಸ್ಗಳ ಬಗ್ಗೆ ಮಾತನಾಡೋಣ. ಆಸ್ಟ್ರಲ್ ಅಂದ್ರೆ ದಕ್ಷಿಣ, ಪ್ರಾಚೀನ ಗ್ರೀಕ್ನಲ್ಲಿ ಪಿಥಿಕೋಸ್ ಅಂದ್ರೆ ವಾನರ, ಹಾಗಾಗಿ Australopithecus ಎನ್ನುತ್ತಾರೆ. ಇವುಗಳು ಪ್ಲಿಯೋಸಿನ್ ಮತ್ತು ಆರಂಭಿಕ ಪ್ಲೆಸ್ಟೋಸಿನ್ ಅವಧಿಯಲ್ಲಿ ಆಫ್ರಿಕಾದಲ್ಲಿ ಅಸ್ತಿತ್ವದಲ್ಲಿದ್ದ ಆರಂಭಿಕ ಹೋಮಿನಿನ್ಗಳ ಕುಲವಾಗಿದೆ. ಸಾಮಾನ್ಯವಾಗಿ ಈಗಿನ ಮಾನವನನ್ನು ಕಂಪೇರ್ ಮಾಡಿದ್ರೆ ಈ ಹಂತದಲ್ಲೂ ಮುಖ್ಯವಾಗಿ ಆಧುನಿಕ ಮಾನವರಂತೆ ಎರಡು ಕಾಲಿನ ಮೇಲೆ ನಿಂತು ನಡೆಯುವುದು, 32 ಹಲ್ಲುಗಳನ್ನು ಹೊಂದಿರುವುದು, ಎತ್ತರ, ತೂಕ ಮತ್ತು ಮೆದುಳಿನ ಗಾತ್ರ ಸ್ವಲ್ಪ ಭಿನ್ನವಾದರೂ ಸಾಮಾನ್ಯವಾಗಿ ಎಲ್ಲವನ್ನ ಹೋಲುತ್ತಿತ್ತು. ಇದು ನಂತರದ ಮಾನವನ ವಿಕಾಸಕ್ಕೆ ಒಂದು ಪ್ರಮುಖ ಹೆಜ್ಜೆಯಾಗಿತ್ತು. ಆಸ್ಟ್ರಲೋಪಿಥಿಕಸ್ಗಳು ಕೂಡ ಉಪಕರಣಗಳನ್ನ ಬಳಕೆ ಮಾಡ್ತಾ ಇದ್ರು ಅನ್ನೋದಕ್ಕೆ ಪುರಾವೆಗಳಿವೆ. ಆದರೆ ಅವರು ಯಾವ ರೀತಿಯ ಉಪಕರಣಗಳನ್ನ ಬಳಕೆ ಮಾಡ್ತಾ ಇದ್ರು ಎಂದು ನಿಖರವಾಗಿ ಗೊತ್ತಿಲ್ಲ. ಬಹುಶಃ ಕಲ್ಲುಗಳು, ಮೂಳೆಗಳು ಮತ್ತು ಮರದ ತುಂಡುಗಳನ್ನ ಬಳಸಿ ಆಹಾರವನ್ನ ಕತ್ತರಿಸ್ತಾ ಇದ್ರು ಎಂದು ಊಹಿಸಲಾಗಿದೆ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಆಸ್ಟ್ರಲೋಪಿಥಿಕಸ್ಗಳು ಪರಸ್ಪರ ಕಮ್ಯುನಿಕೇಶನ್ ಹೇಗೆ ಮಾಡ್ತಾ ಇದ್ರು ಅಂತ. ಇದಕ್ಕೆ ಉತ್ತರವಾಗಿ ಅವರು ಸರಳ ಶಬ್ದ ಅಥವಾ ಸೂಚನೆಗಳನ್ನ ಮಾಡ್ತಾ ಇದ್ರು ಅಂತ ವಿಜ್ಞಾನಿಗಳು ನಂಬ್ತಾರೆ. ಆದ್ರೆ ಅವರು ಭಾಷೆಯನ್ನ ಹೊಂದಿದ್ರ ಅನ್ನೋದೇ ಒಂದು ರಹಸ್ಯವಾಗಿದೆ. ನಾವು ತಿನ್ನುವ ಆಹಾರ ಪದ್ಧತಿ ಇಲ್ಲಿಂದಲೇ ಶುರುವಾಗಿರಬೇಕು ಅನ್ಸುತ್ತೆ. ಯಾಕಂದ್ರೆ ಆಸ್ಟ್ರಲೋಪಿಥಿಕಸ್ಗಳು ಕೂಡ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳಾಗಿರಬಹುದು. ಹಣ್ಣುಗಳು, ಕಾಳುಗಳು, ಎಲೆಗಳು ಮತ್ತು ಕೀಟಗಳನ್ನ ತಿಂತಾ ಇದ್ರು ಎನ್ನಲಾಗುತ್ತೆ. ಕೆಲವು ಸಂದರ್ಭಗಳಲ್ಲಿ ಪ್ರಾಣಿಗಳನ್ನ ಬೇಟೆಯಾಡಿ ಮಾಂಸವನ್ನು ಸಹ ತಿಂತಾ ಇದ್ರು. ಹಾಗಾದ್ರೆ ಆಸ್ಟ್ರಲೋಪಿಥಿಕಸ್ಗಳನ್ನ ನೇರವಾಗಿ ಮಾನವರ ಪೂರ್ವಜರು ಅಂತ ಹೇಳ್ಬೋದಾ? ಆದ್ರೆ ಇನ್ನೂ ಕೆಲವು ಪ್ರಭೇದಗಳು ವಿಕಾಸದ ಹಾದಿಯಲ್ಲಿ ನಿಂತು ಹೋಗಿರಬಹುದು ಅಲ್ವಾ, ಅಥವಾ ನಶಿಸಿ ಹೋಗಿರಬಹುದು. ಈ ಎರಡು ಪ್ರಶ್ನೆಗಳು ನಮ್ಮನ್ನ ಇನ್ನಷ್ಟು ಕುತೂಹಲಕ್ಕೆ ನೂಕುತ್ತವೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.